ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕಳಸದ ಒಂದು ಬಿಂದಿಗೆ. ಇದನ್ನು ನಾವು ಅಲಂಕರಣಗೊಳಿಸೋದು ಹೇಗೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ವಿಭೂತಿಯನ್ನು ಕಲಿಸ್ಕೊಳ್ಳಿ ಅಥವಾ ಸುಣ್ಣವನ್ನು ಕಲಿಸ್ಕೊಳ್ಳಿ. ಅದನ್ನು ನಿಮಗೆ ಯಾವ ಹದಕ್ಕೆ ಬೇಕೋ ಹಾಗೆ ಕಲಿಸ್ಕೊಂಡು ಇದನ್ನು ರಚಿಸ್ಕೊಳ್ಬಹುದು ಅಥವಾ ಬೇರೆ ಚಿತ್ತಾರವನ್ನು ನೀವು ರಚಿಸ್ಕೊಳ್ಬಹುದು. ತದನಂತರ ನೀವು ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಇಟ್ಟರೆ ಪೂರ್ಣ ಒಣಗಿದ ನಂತರ ಕಳಸದ ಬಿಂದಿಗೆ ಬಹಳ ಸುಂದರವಾಗಿ ಕಾಣುತ್ತೆ. ಇದನ್ನು ಸೀರೆ ಉಡಿಸಿದ ನಂತರ ಮೇಲ್ಗಡೆ ಭಾಗಕ್ಕೆ ಈ ಕಳಸವನ್ನು ನೀವು ಜೋಡಿಸಿ ಮುಖವಾಡವನ್ನು ಹಾಕ್ಕೊಳ್ಬಹುದು. ತುಂಬ ಚಂದದ ಒಂದು ಬಿಂದಿಗೆ ಅಲಂಕಾರ ಕಾಣ್ತಾ ಇದೆ ನೋಡಿ. ಅರಿಶಿನ ಕುಂಕುಮವನ್ನು ಹಚ್ಚಿದಾಗ ಅದಕ್ಕೆ ಒಂದು ವಿಶೇಷವಾದಂಥ ಒಂದು ಕಳೆ ಬರುತ್ತೆ ನೋಡಿ. ಈಗ ಬಿಂದಿಗೆ ಹೇಗೆ ಕಾಣ್ತಾ ಇದೆ. ಹಬ್ಬಕ್ಕೆ ಹೀಗೆ ಮಾಡ್ಕೊಳ್ತೀರಲ್ವಾ? ನಮಸ್ಕಾರ.